ದಕ್ಷಿಣ ಕರ್ನಾಟಕ ವಲಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ದಾವಣಗೆರೆ ಅಂಚೆ ವಿಭಾಗ ಹದಿನೈದು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ನಿನ್ನೆ ಮಂಗಳೂರಿನ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿತು. ಅಂಚೆ ಜೀವ ವಿಮೆ ಪ್ರೀಮಿಯಂ, ಸಾವರಿನ್ ಗೋಲ್ಡ್ ಬಾಂಡ್ ಹಾಗೂ ಅಪಘಾತ ವಿಮೆ ಮಾಡಿಸುವಲ್ಲಿ ದ್ವಿತೀಯ ಸ್ಥಾನವನ್ನು ಹಾಗೂ ಅಂಚೆ ಜೀವ ವಿಮೆ ಮೊದಲ ವರ್ಷದ ಪ್ರೀಮಿಯಂ ಹಾಗೂ ಸ್ಪೀಡ್ ಪೋಸ್ಟ್ ಆದಾಯ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನ ಪಡೆದುಕೊಂಡಿತು.
ಕಳೆದ ಆರ್ಥಿಕ ವರ್ಷದಲ್ಲಿ ನಮ್ಮ ದಾವಣಗೆರೆ ಅಂಚೆ ವಿಭಾಗಕ್ಕೆ ಸೌತ್ ಕರ್ನಾಟಕ ವಲಯದಿಂದ ಒಟ್ಟು ಹದಿನೈದು ಅವಾರ್ಡ್ಸ್ ಬಂದಿದೆ. ಅದರಲ್ಲಿ ಹತ್ತು ಅವಾರ್ಡ್ಸ್ ಇಂಡಿವಿಜುವಲ್ ಅವಾರ್ಡ್ಸ್ ಆಗಿರ್ತದೆ ಮತ್ತು ಪೈ ಐದು ಅವಾರ್ಡ್ಸ್ ಡಿವಿಷನ್ಗೆ ಡಿವಿಷನ್ಗೆ ಬಂದಿರ್ತದೆ. ಇದು ಬೇರೆ ಬೇರೆ ಕ್ಷೇತ್ರದಲ್ಲಿ ಸವರಿನ್ ಗೋಲ್ಡ್ ಬಾಂಡ್ ಇರ್ಬೋದು, ಸ್ಪೀಡ್ ಪೋಸ್ಟ್ ರೆವೆನ್ಯೂ ಇರ್ಬೋದು, ಮತ್ತು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಬೆಸ್ಟ್ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅವಾರ್ಡ್ ಇರ್ಬೋದು, ಅಥವಾ ಬೆಸ್ಟ್ ಇನ್ಸ್ಪೆಕ್ಟರ್ ಇರ್ಬೋದು, best inspector in P L I ಇರ್ಬೋದು, ಅಥವಾ ಇದು ಎಲ್ಲ ಇದರಲ್ಲೂ ನಮಗೆ ಬಂದಿದೆ.
ಇನ್ನು ದಾವಣಗೆರೆ ಹಾಗೂ ಚನ್ನಗಿರಿ ಅಂಚೆ ಉಪವಿಭಾಗಗಳು ಕ್ರಮವಾಗಿ ಅಂಚೆ ಜೀವ ವಿಮೆ ಹಾಗೂ ಅಪಘಾತ ವಿಮೆ ಮಾಡಿಸುವಲ್ಲಿ ಪ್ರಶಸ್ತಿ ಪಡೆದುಕೊಂಡಿವೆ. ನಗರದ ದೇವರಾಜ ಅರಸ್ ಅಂಚೆ ಕಚೇರಿ ಅತಿ ಹೆಚ್ಚು ಸಣ್ಣ ಉಳಿತಾಯದ ಹೊಸ ಖಾತೆ ಮಾಡಿಸುವಲ್ಲಿ ಪ್ರಶಸ್ತಿ ಪಡೆದರೆ, ನಗರದ ವಿದ್ಯಾನಗರ ಅಂಚೆ ಕಚೇರಿಯ ಚೇತನ್ ಅತಿ ಹೆಚ್ಚು ಅಂಚೆ ಜೀವ ವಿಮಾ ಪ್ರೀಮಿಯಂ ಪಡೆದು ದ್ವಿತೀಯ ಪ್ರಶಸ್ತಿ ಪಡೆದುಕೊಂಡರು.
ಕಳೆದ ಆರ್ಥಿಕ ವರ್ಷದಲ್ಲಿ ನಾವು ಹದಿನೈದು ವಲಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಸ- ನೌಕರರ ಸಹಕಾರ ಮತ್ತು ಆ, ಶ್ರಮತೆ ಇದಕ್ಕೆ ಹೆಚ್ಚು ಕಾರಣ ಆಗಿರುತ್ತೆ. ಅದರಲ್ಲಿ ನಮ್ಮಲ್ಲಿ ಸಂತೋಷ್ ಬಿ ಅಂತೇಳಿ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಅವರು ಒಬ್ಬರೇ ಮೂರು ಅವಾರ್ಡ್ಗಳನ್ನು ಪಡ್ಕೊಂಡಿರ್ತಾರೆ. ಒಂದು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಮತ್ತು ಪೋಸ್ಟಲ್ ಲೈಫ್ ಇನ್ಶೂರೆನ್ಸು, ಮತ್ತು ಅಪಘಾತ ವಿಮೆ ಪಡೋದ್ರಲ್ಲಿ ಅವರು ಅತಿ ಹೆಚ್ಚು ಶ್ರ ಕೆಲಸವನ್ನು ಮಾಡಿರೋದ್ರಿಂದ, ಪಾಲಿಸಿಗಳನ್ನು ಪಡೆಯಿರೋದು ಪಡೆದಿರೋದ್ರಿಂದ ಅವರಿಗೆ ಮೂರು ವಿಭಾಗದಲ್ಲಿ ಒಬ್ಬರಿಗೇನೆ ಪ್ರಶಸ್ತಿ ಬಂದಿರತಕ್ಕಂಥ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ನಮ್ಮ ವಿಭಾಗ ದಾವಣಗೆರೆ ವಿಭಾಗಕ್ಕೆ ಐದು ಆ, ಪ್ರಶಸ್ತಿಗಳು ಬಂದಿದ್ದಾವೆ.
ಮಾರುಕಟ್ಟೆ ಅಧಿಕಾರಿ ಸಂತೋಷ್ ಅಂಚೆ ಜೀವ ವಿಮೆ, ಅಪಘಾತ ವಿಮೆ ಹಾಗೂ ಉತ್ತಮ ಮಾರ್ಕೆಟಿಂಗ್ ವಿಭಾಗದಲ್ಲಿ ಮೂರು ಪ್ರಶಸ್ತಿ ಪಡೆದುಕೊಂಡರು. ಚನ್ನಗಿರಿ ತಾಲೂಕಿನ ಹಾರೋನಹಳ್ಳಿ ಶಾಖಾ ಅಂಚೆ ಕಚೇರಿ ಕೂಡ ಅತಿ ಹೆಚ್ಚು ಹೊಸ ಉಳಿತಾಯ ಖಾತೆಗಳ ವಿಭಾಗದಲ್ಲಿ ಪ್ರಶಸ್ತಿ ಪಡೆದುಕೊಂಡಿದೆ. ದಾವಣಗೆರೆಯ ಶ್ರೀಮತಿ ಅರ್ಚನಾ ಹಾಗೂ ಚನ್ನಗಿರಿಯ ಚನ್ನೇಶ್ ಉತ್ತಮ ನೇರ ಏಜೆಂಟ್ ಹಾಗೂ ಉತ್ತಮ ಮೇಲ್ ಓವರ್ಸಿಯರ್ ಪ್ರಶಸ್ತಿ ಪಡೆದುಕೊಂಡರು. Chief Post Master General Shri Rajendra Kumar, Post Master General Shri Chandrashekhar Kakumanu ಹಾಗೂ ಡೈರೆಕ್ಟರ್ ಪೋಸ್ಟಲ್ ಸರ್ವಿಸಸ್ ಶ್ರೀ ಸಂದೇಶ್ ಮಹದೇವಪ್ಪ ಪ್ರಶಸ್ತಿ ಪ್ರದಾನ ಮಾಡಿದರು. ಎರಡು ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಿನಿಂದ ಪ್ರಾರಂಭಗೊಂಡ ದಾವಣಗೆರೆ ಅಂಚೆ ವಿಭಾಗ ಕಳೆದ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಉತ್ತಮ ಸಾಧನೆ ಮಾಡಿದೆ.